ಮೂಲನಿವಾಸಿ ಅಂಬೇಡ್ಕರ್ ಸಂಘಟನೆ ವತಿಯಿಂದ ಹಳೇ ವಿಮಾನ ನಿಲ್ದಾಣ ರಸ್ತೆ, ಮಣಿಪಾಲ್ ಆಸ್ಪತ್ರೆ ಮುಂಭಾಗ ಆಟೋ ಚಾಲಕರ ಘಟಕ ಶಾಖೆಯನ್ನು ಉದ್ಘಾಟನೆ ಕಾರ್ಯಕ್ರಮ ಭಾನುವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಬಿಎಂ ಮುನಿಮಾರಪ್ಪನವರು ಸಂಸ್ಥಾಪಕ ರಾಜ್ಯಾಧ್ಯಕ್ಷರು, ಜೈ ಭೀಮ್ ಶ್ರೀನಿವಾಸ್ ಪ್ರಚಾರ ಸಮಿತಿ ರಾಜ್ಯಾಧ್ಯಕ್ಷರು, ಮುನಿರಾಜ್ ರಾಜ್ಯ ಸಂಘಟನೆ ಸಂಚಾಲಕರು, ಮೋಸಸ್ ದೇವರಾಜ್ ನಾಯ್ಡು ರಾಜ್ಯ ಸಂಘಟನೆ ಸಂಚಾಲಕರು, ಚರಣ್ ಜೈ ಕರ್ನಾಟಕ ಜನಪರ ವೇದಿಕೆ ಮತ್ತು ಎಲ್ಲ ಆಟೋ ಚಾಲಕರು ಭಾಗವಹಿಸಿದ್ದರು.
ಜೈ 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 ಭೀಮ್.
ಮೂಲನಿವಾಸಿ ಅಂಬೇಡ್ಕರ್ ಸಂಘಟನೆಗೆ, ಮೂಲನಿವಾಸಿ ಅಂಬೇಡ್ಕರ್ ಸಂಘಟನೆಗೆ.
ಬಂಧುಗಳೇ, ನನ್ನ ಹೆಸರು ಬಿ ಎಂ ಮುನಿಮಾರಪ್ಪ ಅಂತೇಳಿ, ಮೂಲನಿವಾಸಿ ಅಂಬೇಡ್ಕರ್ ಸಂಘದ ರಾಜ್ಯ ಸಂಚಾಲಕ. ಏನಿವತ್ತು ಹತ್ತೊಂಬತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು old airport road Manipal hospital ಬಳಿ ನಮ್ಮ ಮೂಲ ನಿವಾಸಿ ಅಂಬೇಡ್ಕರ್ ಸಂಘದ ಒಂದು ಶಾಖೆ ಉದ್ಘಾಟನೆ ಮಾಡಲಾಗಿದೆ. ಆ ಶಾಖೆಯಲ್ಲಿ ವಿಶೇಷವಾಗಿ ಆಟೋ ಚಾಲಕರು ಆಟೋ ಚಾಲಕರು ಶಾಖೆ ಉದ್ಘಾಟನೆ ಮಾಡಿರ್ತಕ್ಕಂಥದ್ದು. ಈ ಉದ್ಘಾಟನೆ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಪಬ್ಲಿಕ್ ಆಗ್ಲಿ, ಸಾರ್ವಜನಿಕ ಆಗ್ಲಿ, ಇನ್ಯಾವುದೇ ಒಂದು ಸಾರ್ವಜನಿಕ ತೊಂದರೆ ಆಗೋ ರೀತಿಯಲ್ಲಿ ನಡ್ಕೊಳ್ಳದೆ ಅಚ್ಚುಕಟ್ಟಾಗಿ ನಾವು ಕೂಡ ಕೆಲಸ ಮಾಡಿದ್ದೀವಿ. ಇಲ್ಲಿ ಏನು ಆಟೋ ಚಾಲಕರು ಇಲ್ಲಿ ಉದ್ಘಾಟನೆ ಮಾಡ್ತಕ್ಕಂಥ ಉದ್ದೇಶ ಏನಿತ್ತು ಇವತ್ತು ಬೋರ್ಡು ಅಂತಂದ್ರೆ, ಕಳೆದ ಒಂದು ಹದಿನೆಂಟು ವರ್ಷಗಳ ಹಿಂದೆ ಕೂಡ ಇದೇ ಜಾಗದಲ್ಲಿ ಆಟೋ ಚಾಲಕರ ಸಂಘ ಇತ್ತು. ಇಲ್ಲಿ ಆಟೋ ಚಾಲಕರಿದ್ರು, ಇಲ್ಲಿ ಜನಸೇವೆ ಮಾಡ್ಕೊಂಡು ಬರ್ತಾ ಇದ್ರು. ಇವಾಗ್ಲೂ ಕೂಡ ಈ ಒಂದು ಸ್ಕೈವಾಕ್ ಬಂದ ಮೇಲೆ ಮತ್ತೆ ಅವ್ರಿಗೆ ಇಲ್ಲದೆ ಆಗಿದೆ. ಆ ಕಾರಣಕ್ಕಾಗಿ ಮತ್ತೆ ಇದನ್ನ ರಿಓಪನ್ ಮಾಡುವಂತದ್ದಾಗಿದೆ. ಇದೇನು ಹೊಸದಲ್ಲ, ಹಳೆ ಚಾಲಕರು ಇದ್ದಂಥದ್ದೇ, ಹಳೆ ಸಂಘ ಇದ್ದಂಥದ್ದೇ. ಇವತ್ತು ಮತ್ತೊಂದ್ ಸಾರಿ ನಾವು ಒಂದು ಬೋರ್ಡ್ ಹಾಕೋದ್ರ ಮುಖಾಂತರವಾಗಿ ಮಾಡಿದ್ದೀವಿ. ಇಲ್ಲಿ ಆಟೋ ಚಾಲಕರದ್ದು ಎಲ್ಲಾರು ಎಲ್ಲಾರು ಉದ್ದೇಶ ಏನಾಗಿದೆ ಅಂತಂದ್ರೆ, ಮೊದಲನೇದಾಗಿ ಬಿಸ್ನೆಸ್ ಮುಖ ನೋಡದೆ ಯಾರು ಹೆರಿಗೆಗೆ ಬರ್ತಕ್ಕಂಥ ಹೆಣ್ಮಕ್ಳಿದ್ದಾರೆ ಅವರಿಗೆ ಉಚಿತವಾಗಿ ಹಾಸ್ಪಿಟ್ಲ್ಗೆ ತಲುಪಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಅವರೆಲ್ರಿಗೂ ಕೂಡ ಈ ಸಂದರ್ಭದಲ್ಲಿ ವಿಶೇಷವಾಗಿ ನಾನು ಅಭಿನಂದನೆಗಳನ್ನ ಸಲ್ಲಿಸೋದಕ್ಕೆ ಬಯಸ್ತೀನಿ. ಯಾಕೆಂತಂದ್ರೆ ಎಲ್ಲಾ ಸೇವೆಗಳಲ್ಲಿ ಕೂಡ ಮೊದಲನೇದಾಗಿ ದೊಡ್ಡ ಸೇವೆ ಯಾವ್ದಿದೆ ಅಂದ್ರೆ ಪಬ್ಲಿಕ್ ಅಲ್ಲಿ ಆಟೋ ಚಾಲಕರದು ಚಾಲಕರದು ಸೇವೆ ಇದೆ ಬೆಂಗಳೂರಲ್ಲಿ. ಅವ್ರನ್ನು ಕೂಡ ನಾವು ಗುರುತಿಸ್ಬೇಕು, ಅವ್ರನ್ನು ಕೂಡ ನಾವು ರೆಸ್ಪೆಕ್ಟ್ ಮಾಡ್ಬೇಕು ಅಂತ ಹೇಳಿ ಸಂದರ್ಭದಲ್ಲಿ ನಾನು ಬಯಸ್ತೀನಿ ಬಂಧುಗಳೇ. ಈ ರೀತಿ ನಾವು ಇವತ್ತು ಶಾಖೆ ಉದ್ಘಾಟನೆ ಮಾಡಿದೀವಿ ಅಂತೇಳಿ ಆಟೋ ಚಾಲಕರ ನಾವು ಫ್ರೀ ಆಗಿ ಬಿಡೋ ಅಂತದಲ್ಲ. ಎಲ್ರಿಗೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ, ವಿಚಾರಗಳ ಬಗ್ಗೆ, ಅವರವರ ಹಕ್ಕುಗಳ ಬಗ್ಗೆ ಇವೆಲ್ಲವನ್ನ ಕೂಡ ಸರಿಯಾಗಿ ಪರಿಪಾಲನೆ ಮಾಡ್ಕೊಂಡು ನಡಿಬೇಕಾಗಿರ್ತಕ್ಕಂಥ ಜವಾಬ್ದಾರಿಗಳು ಅವ್ರು ಕೊಡ್ತೀವಿ. ಒಂದಷ್ಟು ಕ್ಯಾಂಪ್ ಆರ್ಗನೈಸ್ ಕೂಡ ಮಾಡ್ತೀವಿ. ಜನರ ಅನುಕೂಲಕ್ಕಾಗಿ ಯಾವ ರೀತಿ ದುಡಿಬೇಕು ಅಂತಕ್ಕಂಥದ್ದನ್ನ ಹೇಳ್ಕೊ ಹೇಳ್ಕೊಡ್ತೀವಿ. ಮತ್ತು ಏನು ಏರ್ಪೋರ್ಟ್ ರೋಡ್ ಬರೋಕ್ಕೂ ಮುಂಚೆ, ಹಾಸ್ಪಿಟ್ಲ್ ಬರೋಕ್ಕೂ ಮುಂಚೆನೆ ಇಲ್ಲಿ ಇವತ್ತೇನ್ ಇವತ್ತು ಶಾಖೆ ಉದ್ಘಾಟನೆ ಮಾಡಿದೀವಿ. ಶಾಖೆಯಲ್ಲಿ ಇರ್ತಕ್ಕಂಥ ಮುಖಂಡರುಗಳೇನಿದ್ದಾರೆ, ಇವ್ರ ತಾತ ಮುತ್ತಾತ್ರು ಇವ್ರೆಲ್ರೂ ಕೂಡ ಈ ಭಾಗದಲ್ಲಿ Kodahalli, Jeevan Bhimanagar, one one three ವಾರ್ಡಲ್ಲಿ, ರಾಮನಗರಲ್ಲಿ ಹುಟ್ಟು ಬೆಳೆದಿರ್ತಕ್ಕಂಥ ಲೀಡರ್ಗಳೇ ಆಗಿದ್ದಾರೆ. ಅವರ ಜಾಗಗಳಲ್ಲಿ ಇವತ್ತು ಅವರ ಜಾಗಗಳಲ್ಲಿ ಇವತ್ತು ಅವರೊಂದು ಆಟೋ ಪಾಯಿಂಟ್ ಮಾಡ್ಕೊಂಡು, ಒಂದು ಆಟೋ ಘಟಕ ಮಾಡ್ಕೊಂಡು ದುಡಿಯಕ್ಕಾಗಿ, ಒಂದು ಸ್ವಚ್ಛತೆಕ್ಕಾಗಿ, ದೇಶ ಸೇವೆ ಮಾಡೋದಕ್ಕಾಗಿ ಮಾಡ್ಕೊಂಡಿರ್ತಕ್ಕಂಥ ಕೆಲ್ಸಗಳು ಇದಾಗಿದೆ. ಇದು ಯಾರನ್ನ ವಿರೋಧ ಮಾಡಕ್ಕಲ್ಲ, ಯಾರಿಗೋ ತೊಂದರೆ ಕೊಡೋದಕ್ಕಲ್ಲ. ಇದಕ್ಕೆ ತಾವೆಲ್ಲರೂ ಕೂಡ ಸಂಪೂರ್ಣವಾಗಿ ಸಹಕಾರ ಮಾಡಬೇಕು ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ತಿಳಿಸ್ತೀನಿ. ಅದೇ ರೀತಿಯಲ್ಲಿ ಟ್ರಾಫಿಕ್ ಪೊಲೀಸರಿಗೆ ಮತ್ತು ಪೊಲೀಸರಿಗೆ ತಿಳಿಸೋದೇನಂತಂದ್ರೆ, ಯಾರೋ ಹೇಳಿದ್ರು ಅಂತೇಳಿ ನಮ್ಮ ಮೇಲೆ ತಾವು ಗಟ್ಟಿ ಧ್ವನಿ ಮಾಡದೆ ತಾವು ಒಂದ್ಸಾರಿ ನೆನಪಿಸ್ಕೋಬೇಕು. ಇಲ್ಲಿ ಯಾರು ಬೋರ್ಡ್ ಹಾಕಿದ್ದಾರೆ, ಇಲ್ಲಿ ಯಾರು ಇಲ್ಲಿ ಧೀಮಂತ ನಾಯಕರಿದ್ದಾರೆ, ಸಂವಿಧಾನ ಶಿಲ್ಪಿ ಇದ್ದಾರೆ, ರಾಷ್ಟ್ರೀಯ ನಾಯಕರಿದ್ದಾರೆ, ಈ ದೇಶಕ್ಕೆ ಸಂವಿಧಾನ ಬರೆದಂತವರಾಗಿದ್ದಾರೆ, ಅವರ ಒಂದು ಬೋರ್ಡ್ ನಾವು ಇವತ್ತು ಹಾಕಿದೀವಿ ಅಂತಂದ್ರೆ ಅವರ ವಿಚಾರಗಳನ್ನ ಜನಕ್ಕೆ ಹಂಚೋ ಅಂತದಾಗುತ್ತೆ, ಅವರ ಉದ್ದೇಶಗಳನ್ನ ಜನಕ್ಕೆ ಹಂಚೋ ಅಂತದಾಗುತ್ತೆ, ಜನಗಳನ್ನ ಜಾಗೃತರು ಮಾಡೋ ಅಂತದಾಗತ್ತೆ ಅಂತೇಳಿ ಪೊಲೀಸರು ಕೂಡ ನಮಗೆ ಸಹಾಯ ಮಾಡ್ಬೇಕಾಗತ್ತೆ ಈ ಸಂದರ್ಭದಲ್ಲಿ. ಅದನ್ನ ಬಿಟ್ಟು ತಾವು ಏನೇನೋ ಮಾಡಬಾರ್ದು, ಏನೇನೋ ಹೇಳ್ಬಾರ್ದು ಅಂತ ಈ ಸಂದರ್ಭದಲ್ಲಿ ತಮಗೆ ವಿನಂತಿಸ್ತೀನಿ. ತಾವು ಯೋಚನೆ ಮಾಡ್ಬೇಕಾಗಿದೆ. ತಮ್ಮ ಕೈಯಲ್ಲಿ ಇರ್ತಕ್ಕಂಥ ಲಾಠಿ ಆಗ್ಲಿ, ತಮ್ಮ ಕೈಯಲ್ಲಿ ಇರ್ತಕ್ಕಂಥ ಒಂದು ಅಧಿಕಾರ ಆಗ್ಲಿ, ತಮ್ಮ ತಮ್ಮ ಸೊಂಟದ ಮೇಲೆ ಇರ್ತಕ್ಕಂಥ ಬೆಲ್ಟು, ತಮ್ಮ ನೆತ್ತಿ ಮೇಲೆ ಇರ್ತಕ್ಕಂಥ ಸಿಂಹಗಳೇನಿದೆ, ಇವೆಲ್ಲವೂ ಕೂಡ ರಾಷ್ಟ್ರ ಲಾಂಛನ, ಇವೆಲ್ಲವೂ ಕೂಡ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದನ್ನ ಕೂಡ ಲಾಂಛನ ಮಾಡಿರ್ತಕ್ಕಂಥದ್ದು, ಅವ್ರು ಇದನ್ನ ಆಯ್ಕೆ ಮಾಡಿರ್ತಕ್ಕಂಥದ್ದು, ಅವ್ರಿಗೆ ಗೌರವ ಕೊಡೋದು ಆಗ್ಬೇಕು. ತಮ್ಮೆಲ್ಲಿ ಎಲ್ರೂ ಕೂಡ ನಾವು ತಿಳಿಸ್ತೀನಿ, ತಾವೆಲ್ಲರೂ ಕೂಡ ಗೌರವಿಸ್ಬೇಕು ಅಂತೇಳಿ. ನೋಡಿ, ನಾನು ಒಂದು ಹೇಳ್ತೀನಿ, ಈ ದೇಶದಲ್ಲಿ ಇವತ್ತು ಯಾರಾದ್ರೂ ಶೋಷಿತರು, ಮತ್ತು ಧ್ವನಿ ಇಲ್ದ ಧ್ವನಿ ಇಲ್ದೇ ಇರ್ತಕ್ಕಂಥವ್ರು ಇವತ್ತೇನಾದ್ರೂ ಗಟ್ಟಿಯಾಗಿ ತಿರುಗಾಡ್ತಾ ಇದ್ದಾರೆ, ಜೀವಂತ ಇದ್ದಾರೆ, ಅವರು ಸ್ವಾಭಿಮಾನಿಗಳಾಗಿ ಬದುಕ್ತಾ ಇದ್ದಾರೆ ಅಂತಂದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಶಕ್ತಿ ಅಂತ ಹೇಳೋದಕ್ಕೆ ಸಂದರ್ಭದಲ್ಲಿ ನಾನು ಬಯಸ್ತೀನಿ. ನಾವೆಲ್ಲರೂ ಕೂಡ ಒಂದಾಗಿರೋಣ. ನಮ್ಮ ಆಟೋ ಚಾಲಕರು ಯಾವುದೇ ರೀತಿಯಲ್ಲಿ ಕಾನೂನು ವೈಲೇಷನ್ ಮಾಡದೆ ಪ್ರತಿಯೊಂದು ಕೂಡ ಕರೆಕ್ಟ್ ಆಗಿ ಪಾಲನೆ ಮಾಡದೆ ಅವ್ರು ಮುಂದಕ್ಕೆ ಹೋಗ್ತಾರೆ. ಅವ್ರಿಗೆ ಏನೇ ಕಷ್ಟ ಬಂದ್ರು ಕೂಡ, ಅವ್ರಿಗೇನೇ ನೋವು ತೊಂದರೆಗಳಾದ್ರೂ ಕೂಡ ಮೂಲನಿವಾಸಿ ಅಂಬೇಡ್ಕರ್ ಸಂಘಟನೆ ಇಪ್ಪತ್ನಾಲ್ಕು ಗಂಟೆ ನ್ಯಾಯಕ್ಕಾಗಿ, ಕಾರ್ಮಿಕರಿಗಾಗಿ, ಚಾಲಕರಿಗಾಗಿ ದುಡಿತೀವಿ, ಯಾವತ್ತೂ ಕೂಡ ನಿಮ್ ಜೊತೆಗೆ ಇರ್ತೀವಿ ಅಂತೇಳಿ ಸಂದರ್ಭದಲ್ಲಿ ನಾನು ನಿಮ್ಗೆ ಗಟ್ಟಿ ಧ್ವನಿಯಿಂದ ಹೇಳ್ತೀನಿ ಬಂಧುಗಳೇ. ತಮ್ಮೆಲ್ಲರಿಗೂ ಕೂಡ ಭೀಮವಂದನೆಗಳನ್ನ ಸಲ್ಲಿಸ್ತಾ ನಾವೆಲ್ಲರೂ ಬರುವಂತ ದಿನಗಳಲ್ಲಿ ಗಟ್ಟಿಯಾಗಿದ್ದು ಒಳ್ಳೆ ಕೆಲಸಗಳು ಮಾಡೋಣ ಅಂತೇಳಿ ಸಂದರ್ಭದಲ್ಲಿ ತಿಳಿಸ್ತೀನಿ. ನಮಸ್ತೆ, ಜೈ ಭೀಮ್ ಬಂಧುಗಳೇ. ಎಲ್ಲಾರು ಎಲ್ಲಾರು ಅಷ್ಟೇ. ಇಲ್ಲಿ ಇಲ್ಲೇನು ಇವತ್ತು ಶಾಖೆ ಉದ್ಘಾಟನೆ ಆಗೈತೆ, ಶಾಖೆಯಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಕೂಡ ಒಳ್ಳೆ ಉದ್ದೇಶದಿಂದ ಕೆಲಸ ಮಾಡಿದ್ದಾರೆ. ಸುಮ್ನೆ ತಮ್ಮ ತಮ್ಮ ಒಂದು ಶಕ್ತಿ ಪ್ರದರ್ಶನ ಮಾಡಕ್ಕೋ ಇನ್ನೇನೋ ಇನ್ನೇನೋ ಮತ್ತೇನೋ ಒಂದು ಮಾಡೋದಿಕ್ಕೆ ಬಡವ್ರ ಮೇಲೆ ಬಗ್ರ ಮೇಲೆ ನಿಮ್ಮ ಶಕ್ತಿ ತೋರಿಸ್ಬೇಡಿ. ಅವ್ರು ಮಾಡ್ತಾ ಇರೋದು ಜನಸೇವೆ ಕೆಲಸ ಮತ್ತು ಅವರ ಅದ್ರ ಜೊತೆಯಲ್ಲಿ ಹೊಟ್ಟೆಪಾಡನ್ನು ಮಾಡ್ಕೊತಾ ಇದ್ದಾರೆ. ಇವ್ರಿಗೆ ಯಾವುದೇ ರೀತಿಯಲ್ಲಿ ತೊಂದರೆ ಮಾಡದಿರೋ ರೀತಿಯಲ್ಲಿ ಪಬ್ಲಿಕ್ಕು ಅಷ್ಟೇ, ಪೊಲೀಸ್ ಸಿಬ್ಬಂದಿಗಳು ಅಷ್ಟೇ, ಮುಖಂಡರುಗಳು ಅಷ್ಟೇ ಸಹಕಾರ ಮಾಡಿ, ಯಾವುದೇ ಸ್ವಾರ್ಥ ಇಲ್ದಿರ. ಅದನ್ನ ಬಿಟ್ಟು ನೀವು ಇನ್ನೇನೋ ಮಾಡ್ತೀವಿ ಅಂತಂದ್ರೆ ನಾವು ಕೂಡ ಅದಕ್ಕೆಲ್ಲ ಸಿದ್ಧವಾಗಿ ಇರ್ತೀವಿ. ನಾವ್ ಯಾವುದಕ್ಕೂ ಕೂಡ ಜಗ್ಗವ್ರಲ್ಲ. ಲಾಠಿ ಬೂಟು ಹೋರಾಟ ಎಲ್ಲ ನೋಡಿದೀವಿ, ಈ ಕೇಸು ಪಾಸು ಎಲ್ಲ ನೋಡಿದೀವಿ. ಬಡವರಿಗೋಸ್ಕರ ಕೇಸ್ ಹಾಕೊಂಡು ಬಡವರ ಹಿತಕ್ಕಾಗಿ ದುಡ್ದವನ್ನ ಕೇಸೇ ಹಾಕಿ ಜೈಲ್ಗೆ ಕಳಿಸ್ತೀನಿ, ಕೋರ್ಟ್ಗೆ ಕಳಿಸ್ತೀನಿ ಅಂತಂದ್ರೆ ಎಕ್ಸೆಪ್ಟ್ ನೀವು ಮಾಡಿ, ನಾವು ರೆಡಿ ಇದ್ದೀವಿ. ನ್ಯಾಯ ನೀತಿಗೆ ಬಂದ್ರೆ ನ್ಯಾಯ ನೀತಿ, ಇಲ್ಲ ನೀವು ಹಂಗೆ ಮಾಡ್ಬೇಕಂದ್ರೆ ಪರವಾಗಿಲ್ಲ, ಬಡವರಿಗೋಸ್ಕರ ಜನರಿಗೋಸ್ಕರ ಜೈಲ್ಗೆ ಹೋಗೋದಕ್ಕೂ ರೆಡಿ, ಕೋರ್ಟ್ಗೆ ಹೋಗೋದಕ್ಕೂ ರೆಡಿ. ಧನ್ಯವಾದಗಳು ತಮ್ಮೆಲ್ರಿಗೂ ಕೂಡ. ಬಡವರ ಪರ ಯಾವತ್ತೂ ಕೂಡ ಮೂಲನಿವಾಸಿ ಅಂಬೇಡ್ಕರ್ ಸಂಘ ಕಾರ್ಮಿಕರ ಪರ, ಚಾಲಕರ ಪರ, ಮಹಿಳೆಯರ ಪರ, ಸಂವಿಧಾನದ ಪರ ಇರೇ ಇರ್ತದೆ ಅಂತ ಹೇಳಿ ಸಂದರ್ಭದಲ್ಲಿ ತಿಳಿಸ್ತೀನಿ. ನಮಸ್ತೆ, ಜೈ ಭೀಮ್. ಎರಡೂವರೆ ಆಯ್ತಾ ಬಂತು. ಇಷ್ಟೊತ್ತವರೆಗೂ ಕೂಡ ಮಳೆಯಲ್ಲಿ ನಿಂತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿಗೆ ಗೌರವ ಕೊಟ್ಟು ತಾವೆಲ್ಲರೂ ಕೂಡ ಮಳೆಯಲ್ಲಿ ನಿಂತಿದ್ದೀರಿ. ಇಷ್ಟೊತ್ತವರೆಗೂ ಕೂಡ ಈ ಪ್ರೀತಿಯನ್ನ, ಈ ವಿಶ್ವಾಸವನ್ನ ಎಷ್ಟೇ ದುಡ್ಡು ಕೊಟ್ರು ಕೂಡ ಬರಲ್ಲ. ದುಡ್ಡು ಕೊಟ್ಟು ಕರ್ಕೊಂಬರೋ ಜನ ಓಡೋಗ್ತಾರೆ. ನಮ್ದು ಪಕ್ಷ ಅಲ್ಲ ಇದು, ಇದು ಸಂಘ. ಸಂಘಟನೆಯಲ್ಲಿ ಎಲ್ರು ಕೂಡ ಭೀಮಾ ಸೈನಿಕರಾಗಿರ್ತಾರೆ. ಯಾವತ್ತು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರ, ಅವರ ಅನುಯಾಯಿಗಳ ಪರ ಇರ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸ್ತೀನಿ. ಇಷ್ಟೊತ್ತು ಮಳೆಯಲ್ಲಿ ನಿಂತು ಈ ಕಾರ್ಯಕ್ರಮ ಯಶಸ್ವಿ ಮಾಡಿದ ತಮ್ಮೆಲ್ಲರಿಗೂ ಕೂಡ ಭೀಮ ವಂದನೆಗಳನ್ನ ತಿಳಿಸುತ್ತಾ, ಮತ್ತು ಅದೇ ರೀತಿಯಲ್ಲಿ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ನಮ್ಮ ಹಿತಕ್ಕಾಗಿ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡ್ತಕ್ಕಂಥವ್ರು, ಇಲ್ಲಿ ಯಾವುದೇ ಟ್ರಾಫಿಕ್ ಅಲ್ಲಿ ತೊಂದರೆ ಆಗದೇ ಇರೋ ರೀತಿಯಲ್ಲಿ ನಮ್ಗೆ ಸಹಕಾರ ಮಾಡಿ ಈ ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ ಅವ್ರದ್ದು ಒಂದು ಕಾರಣ. ಅವ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ ಜೈ ಭೀಮ್, ಜೈ ಮೂಲ ನಿವಾಸಿ.
ಎಲ್ರಿಗೂ ಜೈ ಭೀಮ್. ಏನು ಇವತ್ತಿನ ದಿವಸ ಹಳೆ ವಿಮಾನ ರಸ್ತೆ ಕೋಡಹಳ್ಳಿ ಸರ್ಕಲಲ್ಲಿ ಆಟೋ ಶಾಖೆ ಉದ್ಘಾಟನೆ ಮಾಡಿದ್ದೀರಾ. ಆ ತಂಡದವ್ರಿಗೆಲ್ಲರಿಗೂ ಮೊದಲನೇದಾಗಿ ಅಭಿನಂದನೆಗಳು ತಿಳಿಸ್ತಾ, ಏನು ಇವತ್ತು ಆಟೋ ಘಟಕ ಸ್ಥಾಪನೆ ಮಾಡಿದ್ದೀರಾ. ಈ ಆಟೋ ಅಂದ್ರೆ ಈ ಆವಾಗ ಒಂದು ಟೈಮಲ್ಲಿ ಈ ಈ ಮೊಬೈಲ್ಗಳು ಬರ್ದಿರೋ ಕಾಲದಲ್ಲಿ ಯಾವುದೇ ವಿದೇಶದಿಂದ ಬಂದ್ರು, ಎಲ್ಲಿಂದ ಬಂದ್ರು ಫಸ್ಟು ಅಡ್ರೆಸ್ ಕೇಳ್ಬೇಕಾದ್ರೆ ಆಟೋ ಅವ್ರನ್ನ ಕೇಳ್ರಿ ಅನ್ನೋದು. ಯಾವ ಇಂಗ್ಲೀಷವ್ರು ಬಂದ್ರು ಪ್ಲೀಸ್ ಆಕ್ಸಿಸ್ ಆಟೋ ಡ್ರೈವರ್ ಸರ್ ಅನ್ನೋರು. ಇವತ್ತೊಂದು ದಿವಸ ಒಂದು ಸ್ವಲ್ಪ ಅವ್ರಿಗೆ ಹಿಂದೇಟ್ ಆಗ್ತಾ ಇದೆ. ಅದಕ್ಕೋಸ್ಕರ ನೀವೆಲ್ಲಾನು ಒಗ್ಗಟ್ಟಾಗಿದ್ದು ನಾವು ನಿಮ್ಮ ಜೊತೆ ಇರ್ತೀವಿ, ಆಟೋ ಸಂಘದ ಜೊತೆ ಇರ್ತೀವಿ. ನಾವು ಮೂಲ ನಿವಾಸಿ ಅಂಬೇಡ್ಕರ್ ಸಂಘ ಸದಾ ನಿಮ್ಮ ಸೇವೆಯಲ್ಲಿ ಇರ್ತೀವಿ. ಅಧ್ಯಕ್ಷರು ಹೇಳ್ದಂಗೆ ಏನೇ ಒಂದು ತೊಂದರೆ ಆದ್ರೂ ಇಪ್ಪತ್ನಾಲ್ಕು ಗಂಟೆಗಳಲ್ಲೂ ನಿಮ್ಮ ಸೇವೆಯಲ್ಲಿ ನಾವು ನಿರತರವಾಗಿ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಎಲ್ರಿಗೂ ಜೈ ಭೀಮ್. ಇವತ್ತು ಮೂಲನಿವಾಸಿ ಅಂಬೇಡ್ಕರ್ ಸಂಘಟನೆ ಕಡೆಯಿಂದ ಹಳೆಯ ವಿಮಾನ ರಸ್ತೆಯಲ್ಲಿ ನಮ್ಮ ಸಂಘಟನೆ ಕಡೆಯಿಂದ ಒಂದು ಆಟೋ ಘಟಕ ಉದ್ಘಾಟನೆ ಆಗಿದೆ. ಈ ಉದ್ಘಾಟನೆ ಮಾಡಿರ್ತಕ್ಕಂಥ ಎಲ್ಲ ಆಟೋ ಚಾಲಕರಿಗೆ ನನ್ನ ಹೃದಯಪೂರ್ವಕ ಭೀಮಾ ಧನ್ಯವಾದಗಳು ತಿಳಿಸ್ತೀನಿ ಮೊದಲನೇದಾಗಿ. ಆನಂತರ ಆಟೋ ಚಾಲಕರು ಒಂದು ರೀತಿಯಲ್ಲಿ ಆಪತ್ ಬಾಂಧವರು. ಯಾವ ರೀತಿ ಆಪತ್ ಬಾಂಧವರು ಅಂದ್ರೆ, ಮುಂಬೈಯಲ್ಲಿ ಕೆಲವು ದಿನಗಳ ಹಿಂದೆ ಒಂದು ಘಟನೆ ನಡೀತು. ಸೈಫ್ ಅಲಿ ಖಾನ್ ಅಂತ ಒಂದು ಫಿಲಂ ಸ್ಟಾರ್ ನಟ, ಅವರು ಹುಡ್ತಾನೆ ಚಿನ್ನದ ಸ್ಪೂನ್ ಅನ್ನ ಬಾಯಲ್ಲಿ ಇಟ್ಕೊಂಡು ಬೆಳೆದು ಬಂದಿರ್ತಕ್ಕಂಥವ್ರು. ಸಾವಿರಾರು ಕೋಟಿ ಇದೆ, ಕೇವಲ ಅವ್ರು ವಾಸ ಮಾಡೋ ಮನೆನೇ ನೂರು ಕೋಟಿ. ಅವ್ರ ಹತ್ರ ಸುಮಾರು ಕಾರುಗಳಿದೆ, ಕೈಗೊಂದಾಲು ಕಾಲ್ಗೊಂದಾಲು ಅವ್ರಿಗೆ. ಅಷ್ಟು ಜನ ಇದ್ರೇನು ಮೊನ್ನೆ ಏನು ಒಂದು ಘಟನೆ ನಡೀತು, ಚಾಕು ಇಲ್ಲ ಚಾಕು ಎತ್ಕೊಂಡೋಗಿ ಆರು ಬಾರಿ ಅವ್ರ ಮೇಲೆ ಹಲ್ಲೆ ನಡೀತದೆ ಬೆಳಗಿನ ಜಾವ ಎರಡೂವರೆಯಲ್ಲಿ. ಆ ಸಂದರ್ಭದಲ್ಲಿ ಅವ್ರ ಹತ್ರ ಇರ್ತಕ್ಕಂಥ ಸಾವಿರ ಕೋಟಿ ಐಷಾರಾಮಿ ಕಾರುಗಳೈತೆ, ಇಂಪಾರ್ಟೆನ್ಸ್ ಕಾರುಗಳು, ಇಡೀ ವಿಶ್ವದಲ್ಲೇ ಇರ್ತಕ್ಕಂಥ ಕಾರುಗಳೈತೆ. ಆ ಸಂದರ್ಭದಲ್ಲಿ ಯಾರು ಸಹ ಅವ್ರ ಮೇಲೆ ಹಲ್ಲೆ ಆದಾಗ ಯಾವ ಒಂದು ಕಾರು ಬಂದಿಲ್ಲ, ಅವ್ರ ಹತ್ರ ಕೆಲಸ ಮಾಡೋರು ಬಂದಿಲ್ಲ. ಆವತ್ತು ಬಂದು ಅವರ ಪ್ರಾಣನ ಯಾರಾದ್ರೂ ರಕ್ಷಣೆ ಮಾಡಿ ಇವತ್ತೇನಾದ್ರೂ ಅವ್ರು ಬದುಕಿದಾರಂದ್ರೆ ಅದಕ್ ಮೂಲ ಕಾರಣನೇ ನಮ್ಮ ಆಟೋ ಚಾಲಕರಂತ ನಾನು ಹೆಮ್ಮೆಯಿಂದ ಹೇಳ್ತೀನಿ. ಯಾಕಂದ್ರೆ ಆಟೋ ಚಾಲಕರು ಇಡೀ ಭಾರತದಲ್ಲೇ ನಿಸ್ವಾರ್ಥ ಸೇವೆ ಮಾಡ್ತಾರೆ. ಆಪತ್ ಬಾಂಧವರಂದ್ರೆ ನಿಜವಾದ ಆಟೋ ಚಾಲಕರಂತ ಹೆಮ್ಮೆಯಿಂದ ಹೇಳ್ಬೋದು. ಯಾಕಂದ್ರೆ ಉದಾಹರಣೆ ನಾನು ಕೊಟ್ಟೆ, ಆ ಚಲನಚಿತ್ರ ನಟ ಹತ್ತು ನಿಮಿಷ ಒಳಗಡೆ ಏನಾದ್ರೂ ಹಾಸ್ಪಿಟ್ಲ್ ಒಳಗಡೆ ಹೋಗದೆ ಇದ್ದಿದ್ರೆ ಇವತ್ತು ಅವನ್ ಪ್ರಾಣ ಇರ್ತಾ ಇದ್ದಿಲ್ಲ. ಅಂತ ಪ್ರಾಣ ಕಾಪಾಡಿರ್ತಕ್ಕಂಥದ್ದು ಒಬ್ಬ ಆಟೋ ಚಾಲಕ, ಒಬ್ಬ ಆಟೋ ಅನ್ನೋದು ಇಡೀ ಭಾರತನೇ ಮರಿಬಾರ್ದು. ಆ ಕಾರಣಕ್ಕೆ ನಾವು ಪ್ರತಿಯೊಬ್ಬ ಆಟೋ ಚಾಲಕನ್ಗೂ ಗೌರವದಿಂದ ನಡ್ಕೊಬೇಕು. ಕೇವಲ ಅವನು ದುಡ್ಡು ಮಾಡಕ್ ರೋಡ್ಗೆ ಬರಲ್ಲ, ಅವನು ಒಬ್ಬ ಸಮಾಜ ಸೇವಕ. ರೋಡಲ್ಲಿ ಯಾವುದೇ ತೊಂದರೆ ಆದ್ರೇನು, ಅಪಘಾತ ಆದ್ರೇನು ಆಂಬುಲೆನ್ಸ್ ಗಿಂತ ಫಸ್ಟ್ ಬಂದು ನಿಂತ್ಕೊಂಡು ಸೇವೆ ಮಾಡೋನೆ ಒಬ್ಬ ಆಟೋ ಚಾಲಕ ಅಂತ ನಾನು ಹೆಮ್ಮೆಯಿಂದ ಹೇಳ್ತೀನಿ. ಆ ಕಾರಣಕ್ಕೆ ಆಟೋ ಚಾಲಕರಿಗೆ ಪ್ರತಿಯೊಬ್ರು ನಾವು ಗೌರವ ಕೊಡ್ಬೇಕು. ಅವರು ಅಷ್ಟೇ ಪರಮ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಸಂವಿಧಾನ ಅಡಿಯಲ್ಲಿ ಅವ್ರಿಗೆ ಹಕ್ಕು ಕೊಟ್ಟಿದ್ದಾರೆ, ಆ ಹಕ್ಕಲ್ಲಿ ಅವ್ರಿಗೂ ಪ್ರತಿಯೊಬ್ಬರಿಗೂ ಸೇವೆ ಮಾಡ್ತಾರೆ. ಮತ್ತೊಂದು ವಿಚಾರ ಏನಂದ್ರೆ, ಆಟೋ ಚಾಲಕ ಬಂದು ಯಾವುದೇ ರೀತಿಯಲ್ಲಿ ಯಾವುದೇ ಜಾತಿ ಮತ ಧರ್ಮ ನೋಡಲ್ಲ. ಈಗ ರೋಡಲ್ಲಿ ಏನಾದ್ರೂ ಅಪಘಾತ ಆದಾಗ ಇವನ್ ಹಿಂದೂನ, ಕ್ರಿಸ್ಟಿನ, ಮುಸ್ಲಿಮ, ದಲಿತ್ನ ಏನಂತ ನೋಡಲ್ಲ, ಇಮ್ಮಿಡಿಯೇಟ್ಲಿ ಫಸ್ಟ್ ಅಲ್ಲಿ ಕರ್ಕೊಂಡ್ ಹೋಗ್ತಾನೆ. ಯಾವುದೇ ಬಾಡಿಗೆ ಬಂದಾಗೂ ಸಹ ಅಷ್ಟೇ, ಅವ್ನ್ ಟೋಪಿ ಹಾಕೊಂಡ್ ಬಂದಿರ್ತಾನೋ ಇಲ್ಲ ಕ್ರಿಸ್ಟಿನ್ ಡ್ರೆಸ್ ಅಲ್ಲಿ ಬಂದಿರ್ತಾನೋ ಎಲ್ರಿಗೂ welcome ಆಗಿ ನೋಡ್ತಾರೆ. ಯಾವುದೇ ಜಾತಿ ಬೇವ ನೋಡದೆ ಸೇವೆ ಮಾಡ್ತಾರೆ ಅಂದ್ರೆ ಅದು ನಮ್ಮ ಆಟೋ ಚಾಲಕರು. ಇವತ್ತು ಅವ್ರಿಗೆ ಒಂದು ಶಾಖೆ ಉದ್ಘಾಟನೆ ಮಾಡಿದ್ದಕ್ಕೆ ಇಲ್ಲಿರ್ತಕ್ಕಂತ ಸ್ವಲ್ಪ ನಾನಾ ರೀತಿ ಮನುವಾದಿ ನಮ್ಮ ಏನು ಬಿ ಬಿ ಎಂ ಪಿ ಅಧಿಕಾರಿಗಳು ಮತ್ತೆ ಪೊಲೀಸ್ ಸಿಬ್ಬಂದಿಗಳು ಸ್ವಲ್ಪ ತೊಂದರೆ ಕೊಡ್ತಾ ಇದ್ದಾರೆ. ಅವ್ರಿಗೂ ಸಹ ನಾವು ಮನವರಿಕೆ ಮುಂದಿನ ದಿನಗಳಲ್ಲಿ ಮಾಡಿಸ್ತೀವಿ. ಯಾವುದೇ ರೀತಿಯಲ್ಲಿ ಚಾಲಕರು ತೊಂದರೆ ಆಗ್ಬಾರ್ದು. ಅವರು ಈ ಭಾರತದಲ್ಲಿ ಅವರು ಒಂದು ಪ್ರಜೆ, ಅವರಿಂದನೂ ಈ ಭಾರತ ನಡೀತಾ ಇದೆ. ಹೆಂಗ್ ನಡೀತಾ ಇದೆ ಅಂದ್ರೆ ಇವತ್ತು ಅತಿ ಹೆಚ್ಚು ಟ್ಯಾಕ್ಸ್ ಕಲೆಕ್ಟ್ ಆಗ್ತಾ ಇರ್ತಕ್ಕಂಥದ್ದು ಏನು ಮದ್ಯಪಾನ ಒಂದಿದೆ. ಅದೇ ಇದ್ರಲ್ಲಿ ಮುಂದಕ್ಕೆ ಹೋದ್ರೇನು ಸಹ ಆಟೋ ಚಾಲಕ ಅವನು ಟಾಪ್ ಹೊಡಿಯೋದ್ರಿಂದ ಹಿಡಿದು ಗ್ಯಾಸ್ ಹಾಕೋದ್ರಿಂದ ಹಿಡಿದು ಪ್ರತಿ ಒಂದಕ್ಕೂ ಆಟೋ ಚಾಲಕನು ಟ್ಯಾಕ್ಸ್ ಕಟ್ತಾನೆ. ಆ ಕಾರಣಕ್ಕೆ ಅವ್ರಿಗೆ ಯಾರು ತೊಂದರೆ ಕೊಡಬಾರ್ದು. ಅವ್ರಿಗೆ ಏನೇ ತೊಂದರೆ ಆದ್ರೇನು ನಮ್ಮ ಮೂಲನಿವಾಸಿ ಅಂಬೇಡ್ಕರ್ ಸಂಘಟನೆ ಮತ್ತೆ ನಮ್ಮ ಸಂಸ್ಥಾಪಕರು ರಾಜ್ಯ ರಾಜ್ಯಾಧ್ಯಕ್ಷರಾದಂತ ಬಿ ಎಂ ಮುನ್ಮಾರಪ್ಪನವ್ರ ಜೊತೆ ನಾವೆಲ್ಲ ಅವ್ರ ಜೊತೆ ನಿಂತ್ಕೊಂತೀವಿ ಅಂತ ಹೇಳ್ತಾ ನಾನ್ ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಮೂಲನಿವಾಸಿ ಅಂಬೇಡ್ಕರ್ ಸಂಘ.
ಏನಿವತ್ತು ಹಳೇ ವಿಮಾನ ನಿಲ್ದಾಣ ರಸ್ತೆಯಲ್ಲಿ ಮಣಿಪಾಲ್ ಹಾಸ್ಪಿಟಲ್ ಸಿಗ್ನಲ್ನಲ್ಲಿ ಇವತ್ತು ಮೂಲನಿವಾಸಿ ಅಂಬೇಡ್ಕರ್ ಸಂಘದ ನಾಮಫಲಕದ ಶಾಖೆ ಉದ್ಘಾಟನೆ ಆಟೋ ಚಾಲಕರಿಂದ ಆಗಿದೆ. ಈ ಭಾಗದ ಎಲ್ಲ ಆಟೋ ಚಾಲಕರಿಗೆ ನಾನು ಭೀಮವಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ಈಗಾಗಲೇ ನಮ್ಮ ಅಧ್ಯಕ್ಷರಾಗ್ಲಿ ರಾಜ್ಯ ಪದಾಧಿಕಾರಿ ಆಗ್ಲಿ ಮಾತಾಡಿದ್ದಾರೆ. ಇಲ್ಲಿ ಇವತ್ತು ನಡೆದಿರ್ತಕ್ಕಂಥ ಘಟನೆ ಏನು ಬರೀ ಶಾಖೆ ಉದ್ಘಾಟನೆ ಅಲ್ಲ, ಈ ಭಾಗದಲ್ಲಿರ್ತಕ್ಕಂಥ, ಈ ರಾಜ್ಯದಲ್ಲಿರ್ತಕ್ಕಂಥ, ಈ ದೇಶದಲ್ಲಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನಿ, ಅವರ ಅನುಯಾಯಿಗೆ ಇವತ್ತು ಹಬ್ಬ. ಕೆಲವ್ರಿಗೆ ಬರೀ ನಾಮಫಲಕ ಉದ್ಘಾಟನೆ, ಕೆಲವು ಅಧಿಕಾರಿಗಳಿಗೆ ಇದು ಬರೀ ನಾಮಫಲಕ ಅಷ್ಟೇ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಂಶಸ್ಥರ ವಾರಿಸರ ಮೊಮ್ಮಕ್ಕಳ ಹಬ್ಬ ಇದು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹಾಕಿರ್ತಕ್ಕಂಥ ಭಿಕ್ಷೆಯಲ್ಲಿ ನೀನು ಅಧಿಕಾರಿ, ಅವ್ರು ಹಾಕಿರ್ತಕ್ಕಂಥ ಭಿಕ್ಷೆಯಲ್ಲಿ ಈ ಭಾರತದ ಪ್ರಜೆಯ ಹಕ್ಕು ನಿನಗೆ. ಅದನ್ನ ಮರೆತು ನೀನು ಮನುವಾದ ಮಾಡ್ತೀಯೋ ಇಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳ ಅರಿದೆ ಮುಟ್ಟಾಳನಾಗಿರ್ತೀಯೋ ಅನ್ನೋದನ್ನ ನೀನ್ ನಿರ್ಧಾರ ಮಾಡ್ಕೋ.
ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದೀವಿ ಅಂದ್ರೆ, ಇವತ್ತು ಇಡೀ ಭಾರತ ದೇಶದಲ್ಲಿ ಸ್ವತಂತ್ರ ಭಾರತಕ್ಕೆ ಮುಂಚೆ ಬರೀ ನಾಲ್ಕು ಸಾವಿರ ಹದಿನಾರು ಓಟುಗಳು ಮಾತ್ರ ಇತ್ತು. ಅದಕ್ಕೆ ಯಾರಿಗಿತ್ತು? ಹೈಯೆಸ್ಟ್ ಟ್ಯಾಕ್ಸ್ ಪೇಯರ್ಗೆ, ಹೈಯರ್ ಅಫಿಷಿಯಲ್ಸ್ಗೆ, ಜಾಸ್ತಿ ಜಮೀನಿದ್ದವ್ರಿಗೆ, ಚೆನ್ನಾಗಿ ಎಜುಕೇಟ್ ಮಾಡಿರೋರ್ಗೆ ಮಾತ್ರ ಆ ಒಂದು ಹಕ್ಕು ಇದ್ದಿದ್ದು. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿನಗೆ ಓಟಿನ ಹಕ್ಕು, ಬೂಟಿನ ಹಕ್ಕು, ಸೂಟಿನ ಹಕ್ಕು, ಅಧಿಕಾರದ ಹಕ್ಕು, ನಿನಗೆ ಅಧಿಕಾರ ಸಿಕ್ಕಿದ್ರೆ ನಿನಗೆ ಯೂನಿಫಾರ್ಮ್ ಎಲ್ಲ ಕೊಟ್ಟಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ. ನಮ್ಮಪ್ಪನಿಗೂ ನಮ್ಮ ತಾತನಿಗೂ ನಿಮ್ಮ ತಂದೆಯವ್ರಿಗೂ ನಿಮ್ಮ ತಾತನಿಗೂ ಸೇರಿಸಿ ಸಂವಿಧಾನ ಬರೆದಿರ್ತಕ್ಕಂಥ ಮಹಾನ್ ಭಾವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇದು ನಮಗೆ ಹಬ್ಬ. ಪ್ರತಿಯೊಬ್ಬ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನಿ, ಅನುಯಾಯಿ, ಅವರ ತತ್ವ ಸಿದ್ಧಾಂತಗಳನ್ನ ಯಾರೆಲ್ಲ ಅಳವಡಿಸ್ಕೊಂಡು ನಡೀತಾ ಇದ್ದೀರೋ ಅವ್ರಿಗೆಲ್ಲ ಇವತ್ತು ಹಬ್ಬ. ಬೇರೆ ಬೇರೆ ಹಬ್ಬಗಳು ಬರ್ಬೋದು, ರಾಷ್ಟ್ರೀಯ ಹಬ್ಬಗಳು, ರಾಜ್ಯದ ಹಬ್ಬಗಳು, ಇನ್ನೊಂದು ಇನ್ನೊಂದು ಬರ್ಬೋದು, ಆದ್ರೆ ನಮಗೆ ಇದೇ ಹಬ್ಬ. ಇನ್ನೊಂದು ಮಾತನ್ನ ಹೇಳಿಕ್ ನಾನು ಬಯಸ್ತೀನಿ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ಬರೀ ದಲಿತರಿಗೆ ಮಾತ್ರ ಸೀಮಿತ ಅಂತ ಕೆಲವು ಒ ಬಿ ಸಿ ಸಹೋದರರು ಅನ್ಕೊಂಡಿದ್ದಾರೆ. ನಾನು ಒಬ್ಬ ಒ ಬಿ ಸಿ ನಾಯ್ಡು ಸಮುದಾಯದಲ್ಲಿ ಹುಟ್ಟಿದ್ರು ಕೂಡ ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತವನ್ನ, ಸಂವಿಧಾನವನ್ನ ಓದಿರ್ತಕ್ಕಂಥವನು. ಆರ್ಟಿಕಲ್ ಮುನ್ನೂರ ನಲವತ್ತು ಕೇಳಿಸ್ಕೋಬೇಕೆಲ್ಲರೂ ಇಲ್ಲಿ. ಆರ್ಟಿಕಲ್ ಮುನ್ನೂರ ನಲವತ್ತು ಹಿಂದುಳಿದ ವರ್ಗದವರಿಗೋಸ್ಕರ ವಿಶೇಷ ಅನ್ವ ಅನ್ವೇಷಣೆಗೋಸ್ಕರ ವಿಶೇಷ ಆಯೋಗವನ್ನ ರಚನೆ ಮಾಡಿ ಅಂತ ಏನಾದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ದಿಲ್ಲ ಅಂದಿದ್ರೆ ಇವತ್ತು ಎಷ್ಟೋ ಜನ ಒ ಬಿ ಸಿಗಳು ಯೂನಿಫಾರ್ಮ್ ಆಗ್ತಾ ಇದ್ದಿಲ್ಲ. ಅದು ಡ್ರೈವರ್ ಆಗಿರ್ಬೋದು, ಕಂಡಕ್ಟರ್ ಆಗಿರ್ಬೋದು, ಡಾಕ್ಟರ್ ಆಗಿರ್ಬೋದು, ಒಬ್ಬ ಟ್ರಾಫಿಕ್ ಪಿ ಸಿ ಆಗಿರ್ಬೋದು, ಯಾವುದೇ ಹುದ್ದೆ ಅಧಿಕಾರಿ ಆಗಿರ್ಬೋದು. ಆವತ್ತು ಬರ್ದಿರ್ತಕ್ಕಂಥ ಬರವಣಿಗೆ ಇವತ್ತು ಒ ಬಿ ಸಿಗಳಿಗೆ ಅನ್ವಯಿಸ್ತಾ ಇದೆ. ಅದಕ್ಕೆ ಕಾಕಾ ಕಾಲೇಲ್ಕರ್ ಆಯೋಜನೆ ರಚನೆ ಮಾಡಿದ್ದು, ಸ್ಥಾಪನೆ ಮಾಡಿದ್ದು. ಹಿಂದೂ ಕೋಡ್ ಬಿಲ್ ಇಲ್ಲ ಅಂದಿದ್ರೆ ಒ ಬಿ ಸಿ ತಾಯಂದಿರಿಗೆ ತಂದೆ ಆಸ್ತಿನಲ್ಲಿ ಪಾಲಿರ್ತಾ ಇದ್ದಿಲ್ಲ. ಇನ್ನು ಅನೇಕ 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 ಸಾವಿರಾರು ವಿಷಯಗಳನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹುಟ್ಟು ಹುಟ್ಟಾಕಿರ್ತಕ್ಕಂಥ ಒಬ್ಬ ಮಹಾನ್ ಮಾನವತೆ ಜ್ಞಾನಿಯವರು. ಅಂತಹ ಒಬ್ಬ ಮನುಷ್ಯನ ನಾಮ ಫಲಕಕ್ಕೆ ಅಡ್ಡಿಪಡಿಸ್ತೀರಂದ್ರೆ ನೀವು ಈ ಭಾರತ ದೇಶದಲ್ಲಿ ಸತ್ಪ್ರಜೆಗಳಾಗಿ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. ನಿಮ್ಮ ನಿಮ್ಮ ಇಷ್ಟ, ನಿಮ್ಮ ನಿಮ್ಮ ಆಚರಣೆ, ನಿಮ್ಮ ನಿಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯ ನಿಮ್ಮ ಮನೆಗಳಲ್ಲಿರ್ಲಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಕ್ಕೆ ಏನಾದ್ರೂ ಬಂದು ನೀವು ತಡೆ ಮಾಡಿದ್ದಲ್ಲಿ ನಿಮ್ಮನ್ನ ಕಾನೂನು ರೀತಿಯ ಹೋರಾಟದ ಮುಖಾಂತರ ನಿಮಗೆ ತಕ್ಕ ಪಾಠವನ್ನು ಕಲಿಸ್ತೇವೆ. ಇದು ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಶಕ್ತಿ, ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಕೊಡುಗೆ. ಇದನ್ನ ತಿಳ್ಕೊಳ್ದೇ ಇರ್ತಕ್ಕಂಥ ಮುಟ್ಟಾಳರು ದಯವಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುಸ್ತಕಗಳನ್ನ ಗ್ರಂಥಾಲಯದಲ್ಲಿ ತಗೊಂಡು ನೀವು ಓದ್ಬೇಕಂತ ನಾನು ಈ ಒಂದು ಸ್ಥಳದಿಂದ ನಾನು ಮನವಿ ಮಾಡ್ತೀನಿ. ನೀವು ಬರೀ ಪುಸ್ತಕ ಓದಿರ್ಬೋದು, ಶಾಲೆಗಳ ಪಾಠಗಳನ್ನ ಓದ್ಕೊಂಡಿರ್ಬೋದು, ಅದು ಕೊಟ್ಟಿರ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವೇ ಹೊರತು ಬೇರೆ ಯಾವುದರಿಂದ ಅಲ್ಲ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ಇವತ್ತು ಈ ನಾಮಫಲಕವನ್ನು ಇಲ್ಲಿ ನೀವು ಅನಾವರಣ ಮಾಡ್ಲಿಕ್ಕೆ ಯಾರೆಲ್ಲ ದುಡ್ದಿದ್ದೀರಾ ಆಟೋ ಚಾಲಕರು ಪ್ರತಿಯೊಬ್ಬರಿಗೂ ನಾನು ನಿಮಗೆ ಇನ್ನೊಂದು ಬಾರಿ ಭೀಮ ವಂದನೆಗಳನ್ನ ಹೇಳ್ತಾ ನನ್ನ ಈ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಮೂಲನಿವಾಸಿ ಅಂಬೇಡ್ಕರ್ ಸಂಘ.
ನಮಸ್ಕಾರ ಸ್ನೇಹಿತರೆ, ನಾವು ಆಟೋ ಚಾಲಕರು ಬಾಬು ಅಂತ ನಮ್ಮ ಹೆಸರು. ನಾವು ಇಲ್ಲಿ ಮಣಿಪಾಲ್ ಹಾಸ್ಪಿಟ್ಲಲ್ಲಿ ಹಾಸ್ಪಿಟ್ಲಲ್ಲಿ ಬಾಡಿಗೆ ಓಡಿಸ್ತಾ ಇದ್ದೀವಿ. ಸುಮಾರು ಒಂದು ಹದಿನೈದು ವರ್ಷದಿಂದ ಇಲ್ಲಿ ಆಟೋ ಚಾಲಕ ಮಾಡ್ತಾ ಇದ್ದೀವಿ. ಈಗ ಏನಾಗಿದೆ ಅಂದರೆ, ಈ ಸ್ಕೈ ವಾಕ್ ಬಂದಾಗ ಆಗ ನಾವು ಅಲ್ಲಿ ಆಟೋ ಹಾಕೋಕ್ಕೆ ನಮ್ಮನ್ನ ಬಿಡ್ತಾ ಇದ್ದಿಲ್ಲ. ಈಗ ಸುಮಾರು ವರ್ಷದಿಂದ ಈಗ ಇದನ್ನೊಂದು ಮಾಡಬೇಕು, ಹಳಬ್ರೆಲ್ಲ ನಾವು ಸೇರಿ ಇದನ್ನೊಂದು ಒಳ್ಳೆ ಇದು ಮಾಡಬೇಕು ಅಂದಾಗ ಆಗ ನಮ್ಮ ಅಧ್ಯಕ್ಷರು ನಮಗೆ ಸಿಕ್ಕಿದ್ರು ಭೇಟಿಯಾಗಿ. ಸೊ ಅವರು ನಮಗೆ ಒಂದು ಒಳ್ಳೆ ಕೆಲಸ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ತುಂಬ ಧನ್ಯವಾದಗಳನ್ನ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ತುಂಬ ಇದು.
ಎಲ್ರಿಗೂ ಜೈ ಭೀಮ್, ನಮಸ್ಕಾರ. ನನ್ನದೊಂದು ಏನಂದ್ರೆ, ಇವಾಗ ಹಳೆ ಸ್ಟ್ಯಾಂಡ್ ಇದ್ದಿದ್ದು ಹಳೆ ಸ್ಟ್ಯಾಂಡ್ ಇದ್ದಿದ್ದು ಸುಮಾರು ಒಂದು ಎಂಟು ಒಂಬತ್ತು ವರ್ಷ ಇದ್ದಿದ್ದು. ನಮ್ಮ ಇದು ಸ್ಕೈ ವಾಕ್ ಬಂದಿದ್ದರಿಂದ ಇದನ್ನ ಇದು ತೆಗ್ಸ್ಬಿಟ್ರು. ಸುಮಾರು ನಮ್ಮ ಇಲ್ಲಿ ಒಂದು ಆಟೋ ಡ್ರೈವರ್ ಒಂದು ಇಪ್ಪತ್ನಾಲ್ಕಿಂದ ಮೂವತ್ತು ಜನ ಆಟೋ ಡ್ರೈವರ್ ಇದ್ದೀರಿ. ಇದೇ ಮಣಿಪಾಲಲ್ಲಿ ಇದೇ ಇವ್ರಿಗೆ ಸೇವೆಗಳು ಮಾಡ್ಕೊಂಡು ನಮ್ಮ ಪಬ್ಲಿಕ್ಕಿಗೆ ನಾವು ಏನೇ ಒಂದು ತೊಂದರೆ ಇಲ್ದಿರಾ ಆರು ನಾರ್ಮಲ್ ಆಗಿ ಅವ್ರಿಗೆ ಏನೇನು ಬೇಕೋ ಎಲ್ಲ ನಾವು ಮಾಡ್ತಾ ಇದ್ರಿ. ಈ ಒಂದು ಸ್ಕೈ ವಾಕ್ ಬಂದಿದ್ದರಿಂದ ನಮ್ಮ ಒಂದು ಆಟೋ ಸ್ಟ್ಯಾಂಡನ್ನ ಎತ್ತು ಬಿಟ್ರು. ನಾವು ನಮ್ಮವರೆಲ್ಲ ಸುಮಾರು ನಮ್ಮ ಆಟೋ ಸಂಘದಲ್ಲಿ ಒಂದು ಇಬ್ರು ಮೂವರು ಹ್ಯಾಂಡಿಕ್ಯಾಪ್ಗಳಿದ್ದಾರೆ. ನಾವು ಹೊಟ್ಟೆ ಪಾಡಿಗೆ ಒಂದು ನೂರು ರೂಪಾಯಿನೋ ಒಂದು ಐನೂರು ರೂಪಾಯಿ ಸಾವಿರ ರೂಪಾಯಿ ದುಡಿದ್ರೆ ನಮ್ಮ ಮನೆಯಲ್ಲಿ ಅಕ್ಕಿನೋ ಏನೋ ಒಂದು ಇರುತ್ತೆ. ಆ ಒಂದು ನಮ್ಮ ಇವಾಗ ಒಂದು ಎರಡು ವಾರ ಮೂರು ವಾರದಿಂದ ನಮ್ಮ ಡ್ಯೂಟಿಗೆ ಡ್ಯೂಟಿಗಳೆಲ್ಲ ಯಾರು ಮಾಡಿಲ್ಲ. ಸುಮಾರು ಕಷ್ಟದಲ್ಲಿದ್ದೀರಿ. ಒಂದು ಒಬ್ಬರ ಮನೆಯಲ್ಲಿ ಒಂದು ಬೆಂಕಿ ಒಂದು ಅಕ್ಕಿ ಮನೆ ಮಾಡ್ಬೇಕಂತಂದ್ರು ಒಂದು ಐನೂರು ರೂಪಾಯಿನೋ ಒಂದು ಸಾವಿರ ರೂಪಾಯಿನೋ ಇವಾಗಿರೋ ಇದರಲ್ಲಿ ಮಾಡ್ಲೇಬೇಕು. ಹಂಗಾಗಿ ನಮ್ಮ ಇದರಿಂದ ಏನೇ ಒಂದು ತೊಂದರೆ ಆಗ್ದಿರಾ ನಮ್ಮ ನನ್ನ ಒಂದು ನಮ್ಮ ಎಲ್ರದ್ದು ಒಂದು ಇದು. ಜೈ ಭೀಮ್.
ಜೈ ಭೀಮ್. ನಾವು ಸುಮಾರು ಇಲ್ಲಿ ಒಂದು ಮೂವತ್ತು ಗಂಟೆ ಮೂವತ್ತು ಜನ ಗಂಟ ಆಟೋ ಡ್ರೈವರ್ ಇದ್ದೀರಿ. ಆದ್ರೆ ಇಲ್ಲಿ ಮಣಿಪಾಲಲ್ಲೇ ನಮ್ಗೆ ಇಲ್ಲಿ ಬಿಟ್ರೆ ಬೇರೆ ಎಲ್ಲೂ ಓಡಿಸಿ ಇಲ್ಲ. ಇಲ್ಲಿ ಓಡಿಸಿ ಇಲ್ಲಿ ಸೇವೆ ಮಾಡ್ತಾ ಇದ್ದೀರಿ ಇಷ್ಟು ವರ್ಷದಿಂದ. ಆದ್ರೆ ಒಂದು ಚೂರು ಯಾರು ಇಲ್ಲಿ ಮರ್ಯಾದೆ ಕೊಡಲ್ಲ. ನಾವು ಇಲ್ಲಿಂದ ಅಲ್ಲಿಂದ ಪೇಷಂಟ್ ನ ಕರ್ಕೊಂಡ್ ಬರ್ತೀರಿ, ಅವ್ರು ಹೇಳ್ತಾರೆ ಒಳಗ್ ಬಿಟ್ಬಿಡ್ತಾರೆ. ಪೇಷಂಟ್ ನ ಬಿಟ್ಮೇಲೆ ಒಂದ್ ನಿಮಿಷ ನಿಲ್ಲಕ್ ಬಿಡಲ್ಲ. ಅವ್ರ ಮಾತು ತುಂಬಾ ಕೀಳಾಗಿ, ಏಯ್ ಎತ್ತೋ ಬಾರೋ ಹೋಗಂತ. ನಾವ್ ಎಷ್ಟು ರೆಸ್ಪೆಕ್ಟ್ ಕೊಡ್ತೀರಿ ಸರ್, ನಾವ್ ಏನ್ ಸರ್ ಇಲ್ಲೇ ತಾನೇ ಇದ್ದೀರಿ. ಅವ್ರು ನಮ್ನ ಒಳಗ್ ಬಿಟ್ಟಿಲ್ಲ ಅಂದ್ರೆ ಅವ್ರ ಪೇಷಂಟ್ ಇಲ್ಲೇ ಇಳ್ಸ್ಕೊಬೇಕು. ಅದು ಅವ್ರು ಹಂಗಲ್ಲ, ಪೇಷಂಟ್ ಎತ್ಕೊಂಡ್ ಬಂದ್ರೆ ನಾವು ಒಳಗ್ ಹೋಗ್ತೀರಿ. ಅರ್ಜೆಂಟ್ ಎಷ್ಟೇ ಅರ್ಜೆಂಟ್ ಆದ್ರೂ ಅವ್ರು ನಾವು ಹೋಗಲ್ಲ ಅಂತ ಹೇಳಲ್ಲ. ನಾವು ಹೋಗಿಲ್ಲ ಇನ್ನೊಬ್ರು ಹೋಗ್ತಾರೆ. ಆದ್ರೆ ನಮ್ಮವ್ರು ಇಷ್ಟು ಜನನು ಇಲ್ಲೇ ಓಡಿಸ್ತಾ ಇದೀರಿ. ಆದ್ರೆ ನಮ್ಮನ್ನ ಒಳಗ್ ಹೋಗಕ್ಕೆ ಬಿಡ್ತಾ ಇಲ್ಲ. ಈ ಮ್ಯಾನೇಜ್ಮೆಂಟ್ ಆಗ್ಲಿ ಇಲ್ಲಿರೋರಾಗ್ಲಿ ಪ್ರತಿಯೊಬ್ರು ಬೇರೆ ಬೇರೆ ಆಂಗಲ್ ಅಲ್ಲಿ ನಮ್ಗೆ ಕಷ್ಟ ಕೊಡ್ತಾರೆ. ನಾವ್ ಏನ್ ಮಾಡ್ಬೇಕಂತ ಗೊತ್ತಿಲ್ದಿರ ನಮ್ಮ ಇಲ್ಲಿ ಆ ಈ ಮೂಲ ನಿವಾಸ ಅಂಬೇಡ್ಕರ್ ಸಂಘ ಹತ್ರ ಹೋದ್ರೆ ಅವರು ನಮ್ಗೆ ಒಂದು ಇದು ಮಾಡ್ಕೊಟ್ಟಿದ್ದಾರೆ. ನಮ್ಮ ಅಧ್ಯಕ್ಷರಿದ್ದಾರೆ, ಅವರು ಎಲ್ಲ ಸೇರಿ ನಮ್ಗೆ ಇದು ಒಂದು ಒಳ್ಳೇದ್ ಮಾಡ್ಕೊಟ್ಟಿದ್ದಾರೆ. ನಮ್ಗೆಲ್ಲ ಇಲ್ಲಿ ಎಷ್ಟು ಜನ ಆಟೋದವ್ರು ಬರ್ತಾರೆ, ಎಲ್ಲರಿಗೂ ಇಲ್ಲಿ ಒಳ್ಳೇದೇ ಆಗ್ತಾ ಇದೆ. ನಾವೆಲ್ಲರೂ ಇದರಿಂದ ತಿಂತಾ ಇದ್ದೀರಿ, ಆದ್ರೆ ನಮ್ಗೆ ಒಳ್ಳೇದ್ ಬಿಡ್ತಾ ಇಲ್ಲ. ಅದರಿಂದ ನಾವ್ ಏನ್ ಮಾಡ್ಬೇಕಂತ ಗೊತ್ತಿಲ್ದಿರೋದ್ ಕಾರಣಕ್ಕೆ ನಮ್ಮ ಅಧ್ಯಕ್ಷರ ಹತ್ರ ಹೋದ್ರಿ, ಅವ್ರು ನಮ್ಗೊಂದ್ ದಾರಿ ನೋಡ್ಸಿದ್ದಾರೆ, ನ್ಯಾಯ ಕೊಡ್ಸಿದ್ದಾರೆ. ನಮ್ಗೇನಿಲ್ಲ, ನಮ್ ದುಡಿಯಕ್ಕೆ ಬಿಟ್ರೆ ಸಾಕು. ನಾವು ಏನಕ್ಕೂ ಯಾರಿಗೂ ಏನು ತೊಂದರೆ ಕೊಡ್ತಲ್ಲ. ಇಷ್ಟು ವರ್ಷದಿಂದ ಇಲ್ಲಿ ಸೇವೆ ಮಾಡ್ತಾ ಇದ್ದೀರಿ, ಇದಕ್ ಮೇಲೇನು ಸೇವೆ ಮಾಡ್ತೀರಿ. ಅವರಿಂದ ನಮ್ಗೇನು ತೊಂದರೆ ಆಗ್ಬಾರ್ದು ಅಷ್ಟೇ.
ಜೈ ಭೀಮ್.
ನನ್ ಮಾತು ಮುಗಿಸ್ತೀನಿ. ಜೈ ಭೀಮ್.
ನನ್ನ ಹೆಸರು ಜಾನ್ಸನ್ ಅಂತ. ಇವತ್ತೇನು ಅಂಬ ಮೂಲ ನಿವಾಸಿ ಅಂಬೇಡ್ಕರ್ ಸಂಘಟನೆ ಕಡೆಯಿಂದ ಇಲ್ಲಿ ಮಣಿಪಾಲ ಮಣಿಪಾಲ ಹಾಸ್ಪಿಟ್ಲ್ ಎದುರುಗಡೆ ಆಟೋ ಸ್ಟ್ಯಾಂಡ್ ಅನ್ನ ಉದ್ಘಾಟನೆ ಮಾಡಿದ್ದಾರೆ. ಆಟೋ ಡ್ರೈವರ್ಗೆ ಫಸ್ಟ್ ಆಫ್ ಆಲ್ ಧನ್ಯವಾದಗಳು. ನಮ್ಮ ಸಂಘಟನೆ ಬೋರ್ಡ್ ಓಪನ್ ಮಾಡಿದ್ದಕ್ಕೆ. ನೀವು ಓಪನ್ ಮಾಡೋದು ದೊಡ್ಡ ವಿಷಯ ಅಲ್ಲ, ಸರಿಯಾದ ರೀತಿಯಲ್ಲಿ ನಡೆಸ್ಬೇಕಂತ, ನಮ್ಮ ಸಂಘಟನೆಗೆ ಒಳ್ಳೆ ಹೆಸರು ಕೊಡ್ಬೇಕಂತ ನಾವು ಕೇಳ್ತಾ ಇದ್ದೀವಿ. ಆದ್ರಿಂದ ಇವಾಗ ಹೇಳಿದ್ರಲ್ಲ, ಹಾಸ್ಪಿಟ್ಲ್ ಅವರು ಒಳಗಡೆ ಬಿಡಲ್ಲ ಎಮರ್ಜೆನ್ಸಿ ಪೇಷಂಟ್ಗಂತ, ಅದ್ರ ಬಗ್ಗೆ ನಮ್ಮ ಅಧ್ಯಕ್ಷರವರು ಕನ್ಸಲ್ಟ್ ಮಾಡ್ತಾರೆ, ಮಾತಾಡ್ತಾರೆ. ಯಾರು ಅವ್ರ ಸಿಬ್ಬಂದಿ ಇದ್ದಾರೆ, ಪ್ರೆಸಿಡೆಂಟ್ ಇದ್ದಾರೆ, ಅವ್ರ ಹತ್ರ ಕರ್ಸ್ಬಿಟ್ಟು ಅವ್ರು ಮಾತಾಡ್ತಾರೆ. ಅದೇ ತರ ಯಾವುದೋ ಒಂದು ಎಮರ್ಜೆನ್ಸಿ ಕೇಸು ಯಾರೋ ಜಗಳ ಮಾಡ್ದಿರ ನಮ್ಮ ಆಟೋ ಚಾಲಕರು ಒಳ್ಳೆ ಹೆಸರು ಕೊಡಬೇಕು, ನಮ್ಮ ಸ್ಟ್ಯಾಂಡ್ ಕೊಡಬೇಕು, ಮತ್ತೆ ನಮ್ಮ ಸಂಘಟನೆಗೆ ಯಾವುದೋ ಕೆಟ್ಟ ಹೆಸರು ಬರಬಾರ್ದು ನಮ್ಮ ಆಟೋ ಡ್ರೈವರ್ ಕಡೆಯಿಂದ. ನಾನು ಒಬ್ಬ ಆಟೋ ಚಾಲಕ, ನಾನು ಕೆ ಎಫ್ ಸಿ ಪ್ರೆಸಿಡೆಂಟ್ ಆಗಿದ್ದೀನಿ ಇಲ್ಲಿ. ಧನ್ಯವಾದಗಳು. ಜೈ ಭೀಮ್, ಜೈ ಕರ್ನಾಟಕ.
ಇರಿ ಸ್ವಲ್ಪ.
ಜೈ ಭೀಮ್. ಮೂಲವಾಸಿ ಅಂಬೇಡ್ಕರ್ ಸಂಘಟನೆಯಿಂದ ನಾವು ಯಾವಾಗೂ ಆಗಲಿ ನಮ್ಮ ಸಂಘಟನೆಯಿಂದ ನಮ್ಮ ಆಟೋ ಚಾಲಕರು, ನಾವು ಒಂದು ಆಟೋ ಚಾಲಕರು ಅಧ್ಯಕ್ಷನಾಗಿದ್ದೀನಿ. ನಮ್ಮ ಆಟೋ ಚಾಲಕರಿಗೆ ಯಾರು ಯಾರಿಗಾನ ಆಗಲಿ ತೊಂದರೆ ಏನಾರ ಆಯಿತು ಅಂದರೆ ನಾವು ನಮ್ಮ ಸಂಘಟನೆ ಎಲ್ಲ ಮುಂದೆ ನಿಂತ್ಕೊತೀವಿ. ಅವರು ಎಂಥವ್ರನ್ನಾಗಲಿ ನಾವು ಪ್ರಾಣ ಕೊಡೋಕ್ಕೂ ಸಿದ್ಧವಾಗಿ ನಿಂತ್ಕೊತೀವಿ. ಯಾಕಂದರೆ ನಾವು ಬಡವರಿಗೋಸ್ಕರ ನಾವು ದುಡಿತೀವಿ, ನಮ್ಮ ಹೊಟ್ಟೆಪಾಡಲ್ಲ. ನಾವು ಪಬ್ಲಿಕ್ಗೆ ನಾವೊಂದು ಸಪೋರ್ಟಾಗಿ ನಿಂತ್ಕೊಂಡು ನಾವು ಕೆಲಸ ಮಾಡ್ತೀವಿ, ನಮ್ಗೆ ಅಷ್ಟೇ ಸಾಕು. ನಮಗೆ ಏನೇನು ಆಯಿತು ಅಂದರೆ ಇದನ್ನು ನಮ್ಮ ಬೆಂಗಳೂರು ಎಷ್ಟಿದೆ ಆಟೋ ಚಾಲಕರು ಎಲ್ಲರೂ ನಾವು ಒಟ್ಟಾಗಿ ಬಂದು ನಿಂತ್ಕೊಂತೀವಿ. ನಮಗೆ ಬೆಂಬಲಾಗಿ ನಮ್ಮ ಮುನಿಮಾರಪ್ಪ ಅವರು, ಸಿನಿ ಅವರು, ನಮ್ಮ ಮೋಸೆಸ್ ಅವರು, ನಮ್ಮ ಮುನ್ರಾಜ್ ಅವರು, ಇವರೆಲ್ಲ ನಾವು ಬೆಂಬಲವಾಗಿ ನಿಂತ್ಕೊಂತೀವಿ. ನಾನು ಇದು ಒಂದು ಒಂದು ನಾಲ್ಕು ಮಾತಲ್ಲಿ ಮುಗಿಸ್ತೀನಿ. ಜೈ ಭೀಮ್.
ಸರ್, ನನ್ನ ಹೆಸರು ರಾಜಶೇಖರ್ ಅಂತ. ಮೂಲ ನಿವಾಸಿ ಅಂಬೇಡ್ಕರ್ ಸಂಘದಲ್ಲಿ ಆ, ಸದಸ್ಯನಾಗಿರ್ತೀನಿ. ಅದೇ ರೀತಿ ನಾನಿಲ್ಲಿ ಏನು ಇವತ್ತೊಂದು ಶಾಖೆ ಉದ್ಘಾಟನೆ ಆಗೈತೆ, ಬಾ ಇದು ಭಾಳ ಚೆನ್ನಾಗಿದೆ. ಆ, ಹಂಗಾಗಿ ಇನ್ನೂ ಒಂದು ವಿಚಾರ, ಇಲ್ಲಿರೋ ಶಾಖೆ ಏನು ಆಟ ಕಡಕ್ದವ್ರು ಮಾಡವ್ರೆ, ಅವ್ರಿಗೊಂದು ಸಲಹೆ ನಾನು ಕೊಡೋಕ್ಕೆ ಇಷ್ಟಪಡ್ತೀನಿ. ಏನೋ ಬೆಳಗ್ಗೆ ಪೊಲೀಸ್ನವ್ರು ಬಂದರು, ವೈಶಾಲ ಬಂತೆ ಅಂತೇಳಿ ಎಲ್ಲರೂ ಸ್ವಲ್ಪ ದೂರ ಹೋಗಿದ್ದಾರೆ. ಹಂಗಾಗಿ ಇದು ಚೆದ್ರಕೊಂಡ್ಬಾರ್ದು, ಯಾರೇ ಆಗಲಿ ಇರ್ಬೇಕು ಒಗ್ಗಟ್ಟಾಗಿದ್ದು ಎಲ್ಲರೂ ನಿಂತ್ಕೊಂಡ್ರೆ ಮಾತ್ರನೇ ಇದು ಗಟ್ಟಿಯಾಗಿರ್ತದೆ ನಿಮ್ಮ ಆಟ ಕಡಕದವ್ರಿಗೆ ಅಂತ ನಂದು. ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಭೀಮ್.
ಜೈ ಭೀಮ್. ಇಲ್ಲಿ
ಮೂಲ ನಿವಾಸಿ ಅಂಬೇಡ್ಕರ್ ಸಂಘಟನೆಯಿಂದ ರಾಜ್ಯಾಧ್ಯಕ್ಷರಾದ ಮುನಿಮಾನಪ್ಪನವ್ರಿಗೆ ಮತ್ತು ಮೂಲ ನಿವಾಸಿ ಅಂಬೇಡ್ಕರ್ ಸಂಘಟನೆ ರಾಜ್ಯಾಧ್ಯಕ್ಷರಾದ ನಮ್ಮ ಶ್ರೀನಿವಾಸ ಅವ್ರಿಗೂ ಧನ್ಯವಾದಗಳು. ಇಲ್ಲಿ ಮಣಿಪಾಲ್ ಹಾಸ್ಪಿಟ್ಲಲ್ಲಿ ಹೊಸದಾಗಿ ಸೈವಾಕ್ ಮುಂದೆ ಬೋರ್ಡ್ ಹಾಕಿದ್ದಾರೆ. ಅದು ಬೋರ್ಡ್ ಹೊಸದಲ್ಲ, ಹಳೇದೇ. ಸುಮಾರು ಒಂದು ಹದಿನೈದು ವರ್ಷದಿಂದ ಈ ಬೋರ್ಡ್ ಇದೆ. ಬಟ್ ಇಲ್ಲಿ ಆಟೋ ಚಾಲಕರಿಗೆ ತುಂಬ ಈ ಸೈ ಸೈವಾಕ್ ಬಂದಿರೋದ್ರಿಂದ ಸ್ವಲ್ಪ ಅವ್ರಿಗೆ ಬಿಸ್ನೆಸ್ ಎಲ್ಲ ಡಲ್ ಆಗಿದೆ. ಸೊ ಇವ್ರು ನಾನೇನು ಹೇಳ್ತೀನಿ ಅಂದರೆ, ನಮ್ಮ ಮೂಲ ನಿವಾಸಿ ಅಂಬೇಡ್ಕರ್ ಸಂಘಟನೆಯಿಂದ ಯಾವತ್ತೂ ನಿಮಗೆ ಸಹಾಯವಾಗಿರ್ತೀವಿ. ನೀವು ಅಷ್ಟೇ, ಯಾವುದು ತಪ್ಪೇ ಆಗಲಿ ಯಾವುದು ಮಾಡೋಕ್ಕೆಲ್ಲ ಹೋಗ್ಬೇಡಿ. ಆಟೋ ಅವರು ಯಾವತ್ತೂ ನಿಮ್ಗೆ ಸದಾ ನಿಮಗೆ ಬೆಂಬಲವಾಗಿರ್ತೀವಿ. ನಾನು ಎರಡು ಮಾತು ಮುಗಿಸ್ತೇನೆ.
ಎಲ್ರಿಗೂ ಜೈ ಭೀಮ್. ಮೂಲ ನಿವಾಸಿ ಅಂಬೇಡ್ಕರ್ ಸಂಘ ಓಪನ್ ಆಗಿ ಸುಮಾರು ಒಂದು ಐದರಿಂದ ಆರು ವರ್ಷ ಆರು ವರ್ಷ ಆಗಿದೆ. ನಾವು ಈ ಸಂಘಟನೆಯಲ್ಲಿ ಸುಮಾರು ಮೂರು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀವಿ. ಇದುವರೆಗೂ ಯಾವುದೇ ತರಹ ಕೆಟ್ಟದಾಗಿ ಹೆಸರು ತಗೊಂಡಿರುವಂಥದ್ದಲ್ಲ ಈ ಸಂಘಟನೆ. ಅದಕ್ಕೆ ಎಲ್ಲರಿಗೂ ಆಟೋ ಚ ಆಟೋ ಘಟಕ ಚಾಲಕರಿಗೆ ಎಲ್ಲರಿಗೂ ಹೇಳೋದು ಏನಂದ್ರೆ, ದಯವಿಟ್ಟು ನೀವು ಅಷ್ಟೇ ಸಂಘಟನೆ ಕೆಟ್ಟ ಹೆಸರು ತರುವಂಥ ಕೆಲಸಗಳು ಯಾವುದಕ್ಕೂ ಮಾಡಬೇಡಿ. ಇದೊಂದು ಹೇಳ್ತಾ ನಾನು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಭೀಮ್. ಜೈ ಭೀಮ್.
ಜೈ ಭೀಮ್. ಇಲ್ಲಿ ಮಣಿಪಾಲ್ ಮುಂದೆ ಆಟೋ ಚಾಲಕರು ಈ ಸಂಘಟನೆಯನ್ನು ಮಾಡಿದ್ದಾರೆ. ಇನ್ನ ಮೇಲೂ ಮೇಲೆ ಬೆಳಿಬೇಕಂತ ನಾವೆಲ್ಲ ಜೊತೆನಲ್ಲಿ ಇರ್ತೀವಿ.
ಕುಮಾರಪ್ಪ ಸಾಹೇಬ್ರವರು ಒಳ್ಳೆ ಕೆಲಸ ಮಾಡಿದ್ದಾರೆ. ಇಲ್ಲಿ ಒಳ್ಳೆ ಜಾಗ ಆಟೋ ಸ್ಟ್ಯಾಂಡ್ ಅವ್ರಿಗೆ ಈ ಬೋರ್ಡು ಅದೇ ನನ್ಗೆ ಅಷ್ಟು ಏನಂತ ಗೊತ್ತಿಲ್ಲ. ಇಲ್ಲಿ ಆಟೋ ಚಾಲಕ ಚಾಲಕಕ್ಕೋಸ್ಕರ ಒಂದು ಬೋರ್ಡ್ ಮಾಡಿದ್ದಾರೆ.
ಆಟೋ ಘಟಕ ಓಪನ್ ಸರ್. ಹಾ,
ಇದೇ ತರ ಅಲ್ಲಲ್ಲಿ ಆಟೋ ಸ್ಟ್ಯಾಂಡ್ಗಳು ಬೆಳಿಬೇಕಂತ ವಿನಂತಿಸಿರಿ.
ವೆರಿ ಗುಡ್.
ಜೈ ಭೀಮ್.
ಜೈ ಭೀಮ್.
ನೀನ್ ಮಾತಾಡ್ತೀಯಾ?
ಎಲ್ರಿಗೂ ಜೈ ಭೀಮ್. ನನ್ನ ಹೆಸರು ಜೀವ.
ಬಾ, ಹೆಲ್ಮೆಟ್ ತೆಗಿ.
ಈ ಸಂಘಟನೆ ಈ ಸಂಘಟನೆ ಸೇರಿ ನಾಲ್ಕು ವರ್ಷ ಆಯಿತು. ಈ ನಾಲ್ಕು ವರ್ಷದಿಂದ ಯಾವುದೇ ಒಂದು ಕೆಟ್ಟ ಹೆಸರಿಲ್ಲ ಈ ಸಂಘಟನೆಗೆ. ನಿಮ್ಗೆ ಒಂದೇ ಮಾತು ಹೇಳೋದು, ಈ ಸಂಘಟನೆಗೆ ಬರೋರು ಯಾರೇ ಆಗಲಿ ದುಡ್ಡು ಎಕ್ಸ್ಪೆಕ್ಟ್ ಮಾಡಬೇಡಿ. ನಿಮ್ಗೆ ಕಷ್ಟ ಆದರೆ any time twenty four by seven ಯಾರಾದ್ರೂ ಕಾಲ್ ಮಾಡಿ, ನಾವು ಬರ್ತೀರಿ, ನಿಮ್ಗೆ ಸಪೋರ್ಟ್ ಮಾಡ್ತೀರಿ. ದುಡ್ಡು ಮಾತ್ರ ಯಾರು ಎಕ್ಸ್ಪೆಕ್ಟ್ ಮಾಡಬೇಡಿ. ಈ ಮಾತು ಹೇಳ್ತಾ ಮುಗಿಸ್ತೀರಿ. ಜೈ ಭೀಮ್.
ಜೈ ಭೀಮ್.
ಜೈ ಭೀಮ್. ನಾನು ತಾಯಪ್ಪ ಚಲವಾದ ಅಂತೇಳಿ ಮೂಲ ನಿವಾಸಿ ಅಂಬೇಡ್ಕರ್ ಸಂಘಟನೆಯಲ್ಲಿ ಸುಮಾರು ಐದು ವರ್ಷಗಳ ಕಾಲದಿಂದ ನಾನು ಸಂಘಟನೆಯಲ್ಲಿ ತೊಡಗಿಸ್ಕೊಂಡಿದ್ದೀನಿ. ಯಾವುದೇ ತಪ್ಪುಗಳನ್ನು ಮಾಡದಂತೆ ನಮ್ಮ ರಾಜ್ಯಾಧ್ಯಕ್ಷರು ನಮ್ಮನ್ನು ಬುದ್ಧಿವಾದ ಹೇಳಿ ಕರ್ಕೊಂಡು ಹೋಗ್ತಿದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ಮಣಿಪಾಲ್ ಹಾಸ್ಪಿಟ್ಲ್ ಮುಂದ್ಗಡೆ ಸಂಘಟನೆ ಶಾಖೆ ಉದ್ಘಾಟನೆ ಆಗಿರೋದು ನಮ್ಮೆಲ್ಲರಿಗೂ ತುಂಬ ಸಂತೋಷವಾದಂಥ ವಿಚಾರ. ಈ ಶಾಖೆ ಉದ್ಘಾಟನೆ ಮಾಡಿರ್ತಕ್ಕಂಥ ಎಲ್ಲ ನನ್ನ ಭೀಮ ಬಂಧುಗಳಿಗೆ ಅಭಿನಂದನೆಗಳು. ನಿಮ್ಮ ಜೊತೆ ಸದಾ ಯಾವಾಗಲೂ ನಾವು ಮೂಲ ನಿವಾಸಿ ಅಂಬೇಡ್ಕರ್ ಸಂಘದ ಎಲ್ಲ ಸದಸ್ಯರು ನಾವು ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಯಾವುದೇ ರೀತಿ ತೊಂದರೆ ಆದಾಗ ಗ್ರೂಪಲ್ಲೇ ಒಂದು ವಾಯ್ಸ್ ರೆಕಾರ್ಡ್ ಹಾಕಿ ನಾವು ನಿಮ್ಮ ಜೊತೆ ಇರ್ತೀವಿ. ಜೈ ಭೀಮ್.
ಬನ್ನಿ.
ಈ ಏನು ಈ ಒಂದು ಮಣಿಪಾಲ್ ಹಾಸ್ಪಿಟ್ಲ್ ಆಪೋಸಿಟ್ ಆಟೋ ಆಟೋ ಘಟಕ ಉದ್ಘಾಟನೆ ಆಗೈತೆ.
ಒಂದು ವೇಳೆ ನಾವು ಪೊಲೀಸ್ನವರಿಗೆ ಒನ್ ಒನ್ ಟೂಗೆ ಕಾಲ್ ಮಾಡಿದ್ರೆ ಡೈರೆಕ್ಟಾಗಿ ರೀಚ್ ಆಗ್ತಿರಲಿಲ್ಲ, ಗೊತ್ತಿಲ್ಲ. ನಮ್ಮ ಮುನಿಮಾರಪ್ಪ ಸರ್ಗೆ ಇಪ್ಪತ್ನಾಲ್ಕು ಗಂಟೆ ಯಾವತ್ತೇ ಒಂದಿನ ಕಾಲ್ ಮಾಡಿದ್ರು ಕೂಡ ಪೊಲೀಸರಿಗಿನ್ನ ಜಾಸ್ತಿ ರೀಚ್ ಮಾಡ್ತಾರೆ. ಯಾಕಂದರೆ ನಮ್ಗೆ ಅನುಭವ ಆಗಿದೆ, ನಾವು ನಮಗೆ ಸಾಕಷ್ಟು ಹೆಲ್ಪ್ ಮಾಡಿದ್ದಾರೆ. ಹಾಗಾಗಿ ನಮ್ಮ ಮೂಲ ನಿವಾಸಿ ಸಂಘಟನೆಯಲ್ಲಿ ಎರಡು ವರ್ಷದಿಂದ ನಾನು ಕಾರ್ಯಕರ್ತನಾಗಿ ಕೆಲಸ ಮಾಡ್ತಿದ್ದೇನೆ.
ಅಂಬೇಡ್ಕರ್ ಸಂಘಟನೆ ಮಾಡಿರೋ ಇದು ಆಟೋ ಘಟಕ ಓಲ್ಡ್ ಮಾರ್ಕೆಟ್ ಏನದು ಓಲ್ಡ್ ಏರ್ಪೋರ್ಟ್ ರೋಡಲ್ಲಿ ಏನು ಮಾಡಿದ್ದಾರೆ, ಎಲ್ಲರಿಗೂ ಒಳ್ಳೇದಾಗಲಿ. ಜೈ ಭೀಮ್.
ಸ್ವಲ್ಪ ಹಿಂದೆ ಬನ್ನಿ ಆ ಕಡೆ.
ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್.